ನಮಸ್ತೆ, chelur news ಕನ್ನಡಕ್ಕೆ ಸ್ವಾಗತ. ನಿಧನ ವಾರ್ತೆ. ಚೇಳೂರು ಎಸ್ ಪಿ ಗೋಪಾಲಯ್ಯ ಇನ್ನಿಲ್ಲ. ಚೇಳೂರು ಪಟ್ಟಣದ ವಾಸಿ, ಆರ್ಯವೈಶ್ಯ ಮಂಡಳಿಯ ಹಿರಿಯ ಸದಸ್ಯರೂ ಆದ ಎಸ್ ಪಿ ಗೋಪಾಲಯ್ಯ ಶೆಟ್ಟಿ ವಯೋಸಹಜದಿಂದ ಮೃತಪಟ್ಟಿದ್ದಾರೆ. ಎಸ್ ಪಿ ಗೋಪಾಲಯ್ಯ ಚೇಳೂರಿನಲ್ಲಿ ಪ್ರಮುಖ ವ್ಯಾಪಾರಸ್ಥರಾಗಿದ್ದು ಚಿರಪರಿಚಿತರಾಗಿದ್ದಾರೆ. ಎಸ್ ಪಿ ಗೋಪಾಲಯ್ಯರವರ ಮರಣ ವಾರ್ತೆಯನ್ನು ಕೇಳಿ ಚೇಳೂರು ಆರ್ಯವೈಶ್ಯ ಮಂಡಳಿ ಪದಾಧಿಕಾರಿಗಳು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಿ, ಇವರ ಆತ್ಮಕ್ಕೆ ದೇವರು ಶಾಂತಿ ಮತ್ತು ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವ ಶಕ್ತಿ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದ್ದಾರೆ. ಮೃತ ಎಸ್ ಪಿ ಗೋಪಾಲಯ್ಯರವರು ಒಬ್ಬ ಗಂಡು, ಇಬ್ಬರು ಹೆಣ್ಣು ಮಕ್ಕಳನ್ನು ಮತ್ತು ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ.